ನಮಸ್ಕಾರ ಸ್ನೇಹಿತರೆ, All in One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಕಾಳಿದೇವಿಯು ಅತ್ಯಂತ ಶಕ್ತಿಶಾಲಿ ದೇವತೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ಶಕ್ತಿಯ 10 ಮಹಾವಿದ್ಯೆಗಳಲ್ಲಿ ಮೊದಲನೆಯವಳು ಈ mahaakali. ದೇವಿ ಭಾಗವತ ಪುರಾಣದ ಪ್ರಕಾರ ಕಾಳಿಯನ್ನು ಸಾವಿನ ದೇವತೆಯಾದ ಕಾಲಮಾತೆ ಎಂದು ಕೂಡ ಕರೆಯಲಾಗುತ್ತದೆ. ಕಾಳಿಯನ್ನು ಪೂಜಿಸುವುದರಿಂದ ಅಕಾಲಿಕ ಮರಣದ ಅಪಾಯ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. mahaakali ಶಿವನ ಮಹಾಕಾಳ ರೂಪದ ಶಕ್ತಿ. ಬ್ರಹ್ಮನೀಲತಂತ್ರದ ಪ್ರಕಾರ ತಾಯಿ ಕಾಳಿಯನ್ನು ಎರಡು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಕೆಂಪು ಮತ್ತು ಕಪ್ಪು ಎರಡು ಬಣ್ಣದಲ್ಲಿ ಎರಡು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದು ಪರಿಗಣಿಸಲಾಗುವ ಈ ಮಾತೃದೇವಿಯು ಭೂಮಿಯಲ್ಲಿ ದುಷ್ಟಶಕ್ತಿಗಳನ್ನು ನಾಶಗೊಳಿಸಲು ಕಾಳಿದೇವಿಯ ಅವತಾರವನ್ನು ಧರಿಸಿದಳು ಎನ್ನುವ ನಂಬಿಕೆ ಇದೆ. ಈ ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಗಳು ರೌದ್ರಾವತಾರ ಕಾಳಿದೇವಿಯಿಂದ ವಿಶೇಷ ಆಶೀರ್ವಾದಗಳನ್ನು ಪಡೆಯುತ್ತವೆ. ಹಾಗಾದರೆ ಆ ರಾಶಿಗಳು ಯಾವ್ಯಾವು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಶ್ರೀ ಪಂಚಮಹಾ ಆದಿಶಕ್ತಿ ಜ್ಯೋತಿಷ್ಯ ಪೀಠಂನ ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಹಾಗೂ ಕರುನಾಡಿನ ಹೆಸರಾಂತ ಜ್ಯೋತಿಷಿಗಳಲ್ಲಿ ಒಬ್ಬರಾಗಿರುವ ಶ್ರೀ ಶ್ರೀ ಅನಂತ ಪದ್ಮನಾಭ ಗುರೂಜಿಯವರು ನಿಮ್ಮ ಜೀವನದ ಯಾವುದೇ ರೀತಿಯ ಸಮಸ್ಯೆಗಳಿಗೆ, ಅಂದರೆ ಆರೋಗ್ಯ ಸಮಸ್ಯೆ, ಕುಟುಂಬ ಕಲಹ, ವ್ಯಾಪಾರದಲ್ಲಿ ತೊಂದರೆ, ಉದ್ಯೋಗದಲ್ಲಿ ಕಿರಿಕಿರಿ, ಸತಿಪತಿ ಕಲಹ, ಸಾಲಬಾಧೆ, ಅತ್ತೆ ಸೊಸೆ ಕಿರಿಕಿರಿ, ಮಾಟ ಮಂತ್ರ, ಸ್ತ್ರೀ ಪುರುಷ ಗುಪ್ತ ಸಮಸ್ಯೆಗಳು ಸೇರಿದಂತೆ ಇನ್ನೂ ಹಲವಾರು ಸಮಸ್ಯೆಗಳಿಗೆ ಜ್ಯೋತಿಷ್ಯದ ಆಧಾರದಿಂದ ಕೇವಲ 2 ದಿನಗಳಲ್ಲಿ ಶಾಸ್ತ್ರೋಕ್ತವಾಗಿ ಮತ್ತು ಸರಳ ಮತ್ತು ಸುಲಭ ರೀತಿಯ ಪರಿಹಾರಗಳನ್ನು ತಿಳಿಸಿಕೊಡುತ್ತಾರೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಗುರೂಜಿಯವರನ್ನು ನೇರವಾಗಿ ಸಂಪರ್ಕಿಸಬಹುದು. ಸ್ನೇಹಿತರೆ, ಈಗ ನೋಡೋಣ ವೃಷಭ ರಾಶಿ. ಶೈಲಪುತ್ರಿ ಮತ್ತು ಮಹಾಗೌರಿಯ ವಾಹನ ವೃಷಭ. ಆದ್ದರಿಂದ ವೃಷಭ ರಾಶಿಯು ಕಾಳಿದೇವಿಯ ನೆಚ್ಚಿನ ರಾಶಿಗಳಲ್ಲಿ ಒಂದು. ವೃಷಭ ರಾಶಿಯವರು ಅಪಾರ ಧೈರ್ಯ ಮತ್ತು ಶೌರ್ಯವನ್ನು ಪ್ರದರ್ಶಿಸುತ್ತಾರೆ. ಕಾಳಿದೇವಿಯನ್ನು ಹೋಲುವ ಗುಣಗಳಾದ ಧೈರ್ಯ ಮತ್ತು ದೃಢ ನಿಶ್ಚಯ ಈ ರಾಶಿಯವರಲ್ಲಿ ಇರುತ್ತದೆ. ನಿಜವಾದ ನಾಯಕತ್ವವನ್ನು ಒದಗಿಸುವ ಸಾಮರ್ಥ್ಯ ವೃಷಭ ರಾಶಿಯವರಲ್ಲಿ ಇರುತ್ತದೆ. ಇತರರಿಗೆ ಸ್ಫೂರ್ತಿ ನೀಡುವ ಸಾಮರ್ಥ್ಯವನ್ನು ಕೂಡ ವೃಷಭ ರಾಶಿಯವರು ಹೊಂದಿರುತ್ತಾರೆ. ಹಾಗೆ ವೃಷಭ ರಾಶಿಯವರು ಕಠಿಣ ಪರಿಶ್ರಮಿಗಳು ಕೂಡ ಆಗಿರುತ್ತಾರೆ. ಹೀಗಾಗಿ ಕಾಳಿದೇವಿಯು ನಿಮ್ಮಲ್ಲಿ ಧೈರ್ಯ, ಶಕ್ತಿ ಮತ್ತು ದೃಢ ನಿಶ್ಚಯವನ್ನು ಹೆಚ್ಚಿಸುತ್ತಾಳೆ. ಮುಂದಿನ ರಾಶಿ ಸಿಂಹ ರಾಶಿ. ದುರ್ಗಾದೇವಿಯ ವಾಹನ ಸಿಂಹ ಮತ್ತು ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಸಂಕೇತವೂ ಕೂಡ ಸಿಂಹ. ಆದ್ದರಿಂದ ಸಿಂಹವು ದುರ್ಗಾದೇವಿಯ ಅಥವಾ ಕಾಳಿಯ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿದೆ. ಕಾಳಿದೇವಿಯ ಆಶೀರ್ವಾದದಿಂದಾಗಿ ನೀವು ಯಾವಾಗಲೂ ಅದೃಷ್ಟದಿಂದ ಆಶೀರ್ವದಿಸಲ್ಪಡುತ್ತೀರಿ. ಎಷ್ಟೇ ಕಠಿಣ ಸಂದರ್ಭಗಳಿದ್ದರೂ ನಿಮ್ಮ ಬುದ್ಧಿವಂತಿಕೆಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ಸಕಾರಾತ್ಮಕವಾಗಿ ಪರಿವರ್ತಿಸುತ್ತೀರಿ. ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಮತ್ತು ನಿಮ್ಮ ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸಲು ಸಿದ್ಧರಾಗಿರುತ್ತೀರಿ. ಕಾಳಿದೇವಿಯು ನಿಮ್ಮ ಆತ್ಮವಿಶ್ವಾಸ, ಶಕ್ತಿ ಮತ್ತು ನಾಯಕತ್ವದ ಗುಣಗಳನ್ನು ಹೆಚ್ಚಿಸುತ್ತಾಳೆ.
ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ನಿಗೂಢ ಮತ್ತು ತೀಕ್ಷ್ಣ ಬುದ್ಧಿಯುಳ್ಳವರು. ನೀವು ಬಲವಾದ ದೃಢ ಸಂಕಲ್ಪವನ್ನು ಹೊಂದಿರುತ್ತೀರಿ. ನಿಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ನಿರಂತರತೆಯನ್ನು ಹೊಂದಿರುತ್ತೀರಿ. ಧೈರ್ಯಶಾಲಿಗಳು ಮತ್ತು ಅಪಾಯಕ್ಕೆ ಹೆದರದ ವೃಶ್ಚಿಕ ರಾಶಿಯ ಜನರಿಗೆ ಕಾಳಿದೇವಿಯು ನಿಗೂಢ ಶಕ್ತಿ, ತೀಕ್ಷ್ಣ ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತಾಳೆ. ಪ್ರಾಣಿಯಾಗಲಿ ಅಥವಾ ಮನುಷ್ಯರಾಗಲಿ ಯಾರೇ ಆಗಲಿ ತೀವ್ರ ನೋವಿನಲ್ಲಿ ಇರುವುದನ್ನು ನೀವು ಸಹಿಸುವುದಿಲ್ಲ. ಆದ್ದರಿಂದ ವೃಶ್ಚಿಕ ರಾಶಿಯ ಜನರು ಯಾವಾಗಲೂ ಎಲ್ಲರಿಗೂ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ಹೀಗಾಗಿ ಕಾಳಿದೇವಿಯ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕೆಲಸಗಳು ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತವೆ. ಮುಂದಿನ ರಾಶಿ ಧನುರಾಶಿ. ಕಾಳಿ ಮಾತೆಯು ಎಲ್ಲ ರೀತಿಯ ಆಯುಧಗಳಿಂದ ಸಜ್ಜಾಗಿರುತ್ತಾಳೆ. ಅಂದರೆ ಕಾಳಿಯು ಯಾವುದೇ ಪರಿಸ್ಥಿತಿಗೆ ಯಾವಾಗಲೂ ಕೂಡ ಸಿದ್ಧರಾಗಿರುತ್ತಾಳೆ. ಧನುರಾಶಿಯ ಸಂಕೇತ ಬಿಲ್ಲು ಮತ್ತು ಬಿಲ್ಲು ಕೂಡ ಮಾತೃದೇವಿಯ ಕೈಯಲ್ಲಿ ಇರುತ್ತದೆ. ಅಲ್ಲದೆ ದೇವರುಗಳ ಗುರು ಮತ್ತು ದೇವರುಗಳ ಗುರುವಾದಂತಹ ಗುರುವು ಈ ರಾಶಿಯ ಆಡಳಿತ ಗ್ರಹ. ಧನುರಾಶಿಯಲ್ಲಿ ಜನಿಸಿದವರು ತಮ್ಮ ಕುಟುಂಬದ ಎಲ್ಲ ಅಗತ್ಯಗಳನ್ನು ಪೂರೈಸಲು ಸಮರ್ಥರಾಗಿರುತ್ತಾರೆ ಮತ್ತು ಎಲ್ಲರಿಗೂ ತಮ್ಮ ಜ್ಞಾನದಿಂದ ಮಾರ್ಗದರ್ಶನವನ್ನು ನೀಡಲು ಸಮರ್ಥರಾಗಿರುತ್ತಾರೆ. ಹೀಗಾಗಿ ಕಾಳಿದೇವಿಯು ನಿಮ್ಮ ಜ್ಞಾನ, ಭರವಸೆ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತಾಳೆ. ಸ್ನೇಹಿತರೆ, ಈಗ ನಾನು ತಿಳಿಸಿದಂಥ 4 ರಾಶಿಯವರ ಮೇಲೆ ದುರ್ಗಾದೇವಿಯ ಅಥವಾ ಮಹಾಕಾಳಿಯ ಆಶೀರ್ವಾದ ಸದಾ ಇರುತ್ತದೆ. ಏಕೆಂದರೆ ಈ ರಾಶಿಯವರ ಮೇಲೆ ಈ ದೇವಿಯ ಆಶೀರ್ವಾದ ಇರುವವರೆಗೂ ಕೂಡ ಆ ರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು, ಆ ರಾಶಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಸದಾ ಕಾಲ ಕಾಳಿಯ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಅಂದರೆ ಅಷ್ಟು ದೃಢವಾಗಿರುತ್ತಾರೆ, ಅಷ್ಟು ಧೈರ್ಯವಾಗಿರುತ್ತಾರೆ, ಅಷ್ಟು ಬುದ್ಧಿವಂತರು ಮತ್ತು ಶಕ್ತಿವಂತರಾಗಿ ಸದಾ ಕಾಲ ಇರ್ತಾರೆ. ಯಾಕೆಂದರೆ ಕಾಳಿದೇವಿಯ ಆಶೀರ್ವಾದ ಸದಾ ಕಾಲ ಈ ರಾಶಿಯ ಜನರ ಮೇಲೆ ಯಾವಾಗಲೂ ಇರುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಾಳಿದೇವಿ ನಿಮಗೆ ಎಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಕಾಳಿದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಅನ್ಕೊತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.